ಎಲ್ರಿಗೂ ನಮಸ್ಕಾರ. ಅಚ್ಚಾ, ನಾವು ಕ್ರಿಕೆಟ್ ಆಟ ಆಡ್ತೀವಿ ಅಂದ್ರೆ ಅದಕ್ಕೊಂದಿಷ್ಟು ರೂಲ್ಸ್ ಇರುತ್ತೆ ಅಲ್ವಾ? ಸ್ಕೂಲ್ ಅಂತ ಆದ್ಮೇಲೆ ಅಲ್ಲೂ ಕೂಡ ಎಲ್ಲರೂ ಶಿಸ್ತಿನಿಂದ ಇರಬೇಕು ಅಂತ ಕೆಲವು ನಿಯಮಗಳಿರುತ್ತೆ. ನಡಿ, ಟೀಕ್ ಇದೇ ಥರ ಒಂದು ದೇಶವನ್ನ ಸರಿಯಾಗಿ ಶಾಂತಿಯಿಂದ ನಡ್ಸ್ಕೊಂಡು ಹೋಗೋಕೆ ಒಂದು ವ್ಯವಸ್ಥೆ ಬೇಕೇ ಬೇಕು. ಆ ವ್ಯವಸ್ಥೆಗೇನೆ ನಾವು ಪ್ರಭುತ್ವ ಅಥವಾ ಸರ್ಕಾರ ಅಂತ ಕರಿತೀವಿ. ಬನ್ನಿ, ಇವತ್ತಿನ ಪಾಠದಲ್ಲಿ ನಾವು ಈ ಪ್ರಭುತ್ವದ ಮೂರು ಬೇರೆ ಬೇರೆ ಮುಖಗಳು ಯಾವುದು ಅಂತ ನೋಡೋಣ.
ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ಕಲಿಯೋಣ? ಮೊಟ್ಟ ಮೊದಲಿಗೆ ಪ್ರಭುತ್ವ ಅಂದ್ರೆ ಏನು ಅಂತ ಸರಳವಾಗಿ ತಿಳ್ಕೊಳ್ಳೋಣ. ಆಮೇಲೆ ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರೋ ಪ್ರಜಾಪ್ರಭುತ್ವ, ಅದಕ್ಕೆ ಪೂರ್ತಿ ಉಲ್ಟಾ ಇರುವ ಸರ್ವಾಧಿಕಾರ, ಮತ್ತೆ ಎಲ್ರೂ ಒಂದೇ ಅಂತ ಹೇಳೋ ಸಮತಾವಾದಿ ಸರ್ಕಾರದ ಬಗ್ಗೆ ಮಾತಾಡೋಣ. ಕೊನೆಗೆ ಈ ಮೂರನ್ನೂ ಒಂದಕ್ಕೊಂದು ಹೋಲಿಕೆ ಮಾಡಿ ಅವುಗಳ ನಡುವಿನ ವ್ಯತ್ಯಾಸಗಳೇನು ಅಂತ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಣ.
ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ನಮ್ಮ ಮೊದಲನೇ ವಿಷಯ ಪ್ರಭುತ್ವ. ನಾವು ಪದೇ ಪದೇ ಸರ್ಕಾರ, ಪ್ರಭುತ್ವ ಅಂತ ಹೇಳ್ತೀವಿ. ಆದರೆ ಅದರ ನಿಜವಾದ ಅರ್ಥ ಏನು? ಒಂದು ದೇಶದ ಆಡಳಿತದಲ್ಲಿ ಅದರ ಕೆಲಸವಾದ್ರೂ ಏನು? ಮೊದಲು ಇದನ್ನೋಡೋಣ. ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ದೇಶದ ಜನರೆಲ್ಲ ಸುಖವಾಗಿ, ಶಾಂತಿಯಿಂದ, ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ಅದಕ್ಕೆ ಕೆಲವು ಕಾನೂನು ನಿಯಮಗಳು ಬೇಕು. ಆ ನಿಯಮಗಳನ್ನ ಮಾಡಿ ಅದರ ಪ್ರಕಾರ ಆಡಳಿತ ನಡೆಸೋ ಅಧಿಕಾರ ಇರೋ ಒಂದು ಸಂಸ್ಥೆಯನ್ನೇ ಪ್ರಭುತ್ವ ಅಂತ ಕರಿತೀವಿ. ಈಗ ಒಬ್ಬ ಪ್ರಿನ್ಸಿಪಲ್ ಇಡೀ ಸ್ಕೂಲನ್ನ ಹೇಗೆ ಶಿಸ್ತಿನಿಂದ ನೋಡ್ಕೊಳ್ತಾರೋ ಅದೇ ರೀತಿ ಒಂದು ಸರ್ಕಾರ ಇಡೀ ದೇಶದ ಜವಾಬ್ದಾರಿಯನ್ನ ಹೊತ್ಕೊಂಡಿರುತ್ತೆ. ಈಗ ನಮ್ಮ ಎರಡನೇ ಭಾಗಕ್ಕೆ ಬರೋಣ, ಪ್ರಜಾಪ್ರಭುತ್ವ. ಈ ಪದ ನಮ್ಗೆಲ್ಲರಿಗೂ ತುಂಬಾನೇ ಹತ್ರ ಅಲ್ವಾ? ಯಾಕಂದ್ರೆ ನಮ್ಮ ಹೆಮ್ಮೆಯ ಭಾರತವೇ ಒಂದು ಪ್ರಜಾಪ್ರಭುತ್ವ ದೇಶ. ಅದರ ಹೆಸರಲ್ಲೇ ಇದೆ ನೋಡಿ, ಪ್ರಜೆಗಳ ಪ್ರಭುತ್ವ. ಅಂದ್ರೆ ಇದು ಜನರದ್ದೇ ಆದ ಜನರಿಗಾಗಿಯೇ ಇರೋ ಸರ್ಕಾರ. ಅಮೇರಿಕದ ಒಬ್ಬ ಮಹಾನ್ ನಾಯಕರಾಗಿದ್ದ ಅಬ್ರಾಹಂ ಲಿಂಕನ್ ಹೇಳಿದ ಈ ಮಾತು ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಒಂದೇ ವಾಕ್ಯದಲ್ಲಿ ಹೇಳ್ಬಿಡುತ್ತೆ. ಪ್ರಜೆಗಳಿಂದ ಅಂದ್ರೆ ನಾವೇ, ಅಂದ್ರೆ ಸಾಮಾನ್ಯ ಜನರೇ ವೋಟ್ ಹಾಕಿ ನಮ್ಮನ್ನ ಆಳುವರನ್ನ ಆಯ್ಕೆ ಮಾಡೋದು. ಪ್ರಜೆಗಳಾಗಿ ಅಂದ್ರೆ ಹಾಗೆ ಆಯ್ಕೆಯಾದ ಸರ್ಕಾರ ನಮ್ಮೆಲ್ಲರ ಒಳ್ಳೆದಿಕ್ಕೆ, ನಮ್ಮ ದೇಶದ ಅಭಿವೃದ್ಧಿಗೆ ಕೆಲಸ ಮಾಡಬೇಕು. ಪ್ರಜೆಗಳಿಗೋಸ್ಕರ ಇರೋ ಸರ್ಕಾರ ಅಂದ್ರೆ ಆ ಸರ್ಕಾರ ಇರೋದೇ ನಮಗೋಸ್ಕರ. ಕೊನೆಯ ಅಧಿಕಾರ ಯಾವಾಗ್ಲೂ ಜನರ ಕೈಯಲ್ಲೇ ಇರುತ್ತೆ. ನಮ್ಮ ದೇಶದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ನಡೀತಲ್ಲ, ಅದೇ ಇದಕ್ಕೆ ದೊಡ್ಡ ಉದಾಹರಣೆ. ಪ್ರಜಾಪ್ರಭುತ್ವ ಅಂದ್ರೆ ಬರೀ ಎಲೆಕ್ಷನ್ ಮಾತ್ರ ಅಲ್ಲ, ಅದು ಕೆಲವು ಗಟ್ಟಿಯಾದ ತತ್ವಗಳ ಮೇಲೆ ನಿಂತಿದೆ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇದೆಲ್ಲ ಅದರ ಆಧಾರ ಸ್ತಂಭಗಳು. ಆದರೆ ಎಲ್ಲಕ್ಕಿಂತ ಮುಖ್ಯವಾದ ಒಂದು ವಿಶೇಷವಾದ ಅಂಶ ಅಂದ್ರೆ, ಸರ್ಕಾರದ ಯಾವುದಾದ್ರೂ ನಿರ್ಧಾರ ನಮಗೆ ಸರಿ ಕಾಣ್ಲಿಲ್ಲ ಅಂದ್ರೆ ಅದನ್ನ ನಾವು ಧೈರ್ಯವಾಗಿ ಪ್ರಶ್ನೆ ಮಾಡಬಹುದು, ಟೀಕೆ ಮಾಡಬಹುದು. ಈ ಹಕ್ಕು ನಮಗೆಲ್ಲರಿಗೂ ಇದೆ. ಇದುವೇ ನೋಡಿ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಶಕ್ತಿ. ಸರಿ, ನಾವೀಗ ನೋಡಿದ ಪ್ರಜಾಪ್ರಭುತ್ವಕ್ಕೆ 108 ಡಿಗ್ರಿ ಉಲ್ಟಾ ಇರೋ ಇನ್ನೊಂದು ಆಡಳಿತದ ಬಗ್ಗೆ ಈಗ ತಿಳಿಯೋಣ. ಅದೇ ಸರ್ವಾಧಿಕಾರಿ ಸರ್ಕಾರ. ಆ ಹೆಸರೇ ಎಲ್ಲವನ್ನೂ ಹೇಳುತ್ತೆ ಅಲ್ವಾ? ಇಲ್ಲಿ ಸರ್ವ ಅಧಿಕಾರವೂ ಕೇವಲ ಒಬ್ಬ ವ್ಯಕ್ತಿಯ ಕೈಯಲ್ಲಿರುತ್ತೆ.
ಈ ಎರಡರ ನಡುವೆ ಇರೋ ವ್ಯತ್ಯಾಸ ಭೂಮಿ ಆಕಾಶದಷ್ಟಿದೆ. ಒಂದು ಕಡೆ ಪ್ರಜಾಪ್ರಭುತ್ವದಲ್ಲಿ ಜನರ ಸ್ವಾತಂತ್ರ್ಯಕ್ಕೆ, ಅವರ ಆಯ್ಕೆಗೆ ಮೊದಲ ಬೆಲೆ. ಇನ್ನೊಂದು ಕಡೆ ಸರ್ವಾಧಿಕಾರದಲ್ಲಿ ಸಂಪೂರ್ಣ ಕಂಟ್ರೋಲ್ ಒಬ್ಬ ವ್ಯಕ್ತಿ ಅಥವಾ ಒಂದು ಸಣ್ಣ ಗುಂಪಿನ ಕೈಯಲ್ಲಿರುತ್ತೆ. ಅಲ್ಲಿ ಜನರ ಅಭಿಪ್ರಾಯಕ್ಕಾಗ್ಲಿ ಅವರ ಹಕ್ಕುಗಳಿಗಾಗ್ಲಿ ಯಾವ ಬೆಲೆಯೂ ಇರೋದಿಲ್ಲ. ಎಲ್ಲವೂ ಆಳುವವರು ಹೇಳಿದ ಹಾಗೆ ನಡಿಬೇಕು ಅಷ್ಟೇ. ಸರ್ವಾಧಿಕಾರದ ಲಕ್ಷಣಗಳನ್ನ ನೋಡಿದ್ರೆ ನಿಜಕ್ಕೂ ಭಯ ಆಗತ್ತೆ. ಅಲ್ಲಿ ಒಂದೇ ಒಂದು ರಾಜಕೀಯ ಪಕ್ಷ, ಒಬ್ಬನೇ ನಾಯಕ. ಜನರಿಗೆ ತಮ್ಮ ಇಷ್ಟದಂತೆ ಬದುಕೋಕೆ, ಮಾತಾಡೋಕೆ ಸ್ವಾತಂತ್ರ್ಯನೇ ಇರೋದಿಲ್ಲ. ಸರ್ಕಾರವನ್ನ ಪ್ರಶ್ನೆ ಮಾಡೋದು ಅಂದ್ರೆ ಅದು ದೊಡ್ಡ ಅಪರಾಧ. ಇತಿಹಾಸದಲ್ಲಿ ಹಿಟ್ಲರ್ ಆಳ್ವಿಕೆ ಮಾಡ್ತಿದ್ದ ಜರ್ಮನಿ ಇದಕ್ಕೆ ಒಂದು ಕರಾಳ ಉದಾಹರಣೆ. ಇಂತಹ ವ್ಯವಸ್ಥೆಯಲ್ಲಿ ಆಡಳಿತವನ್ನ ವಿರೋಧಿಸೋರನ್ನ ತುಂಬಾನೇ ಕ್ರೂರವಾಗಿ ಮುಗಿಸ್ಬಿಡ್ತಾರೆ. ಈಗ ನಾವು ಮೂರನೇ ಮತ್ತು ಕೊನೆಯ ಮಾದರಿಯ ಸರ್ಕಾರವನ್ನ ನೋಡೋಣ. ಅದುವೇ ಸಮತಾವಾದಿ ಸರ್ಕಾರ. ಇದರ ಮುಖ್ಯ ಉದ್ದೇಶವೇ ಸಮಾನತೆ. ಅಂದ್ರೆ ಸಮಾಜದಲ್ಲಿ ಯಾರೂ ಬಡವರಾಗಿರಬಾರ್ದು, ಯಾರೂ ಶ್ರೀಮಂತರಾಗಿರಬಾರ್ದು, ಎಲ್ಲರೂ ಸಮಾನರು ಅನ್ನೋ ಒಂದು ಆದರ್ಶ ಸಮಾಜವನ್ನ ಕಟ್ಟೋದು ಇದರ ಗುರಿ. ಸಮತಾವಾದದಲ್ಲಿ ಭೂಮಿ, ಫ್ಯಾಕ್ಟರಿಗಳಂತಹ ದೊಡ್ಡ ಸಂಪನ್ಮೂಲಗಳು ಯಾವುದೇ ಒಬ್ಬ ವ್ಯಕ್ತಿಯ ಸ್ವಂತ ಆಸ್ತಿಯಾಗಿರೋದಿಲ್ಲ. ಬದಲಾಗಿ ಅದು ಇಡೀ ಸಮಾಜಕ್ಕೆ ಸೇರಿದ್ದು. ಇದರ ಮೂಲ ತತ್ವ ಏನು ಗೊತ್ತಾ? ಪ್ರತಿಯೊಬ್ಬರೂ ತಮ್ಮ ಶಕ್ತಿ, ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಕೆಲಸ ಮಾಡಬೇಕು ಮತ್ತು ಅವರಿಗೆ ಎಷ್ಟು ಬೇಕೋ ಅಷ್ಟನ್ನ ಸಮಾಜದಿಂದ ಪಡಿಬೇಕು. ಇಲ್ಲಿ ಇದು ನನ್ನದು ಅಂತ ಹೇರೋ ಖಾಸಗಿ ಆಸ್ತಿಗೆ ಜಾಗವೇ ಇಲ್ಲ. ಈ ವಿಚಾರವನ್ನ ಜಗತ್ತಿಗೆ ಪರಿಚಯಿಸಿದವರು ಕಾರ್ಲ್ ಮಾರ್ಕ್ಸ್ ಅನ್ನೋ ಜರ್ಮನಿಯ ತತ್ವಜ್ಞಾನಿ. ಹಾಗಾದ್ರೆ ಈ ಸಮತಾವಾದಿ ಸಮಾಜ ಹೇಗಿರುತ್ತೆ? ಇಲ್ಲಿ ಎಲ್ಲ ಆಸ್ತಿಯೂ ಇಡೀ ಸಮುದಾಯದ ಒಡೆತನದಲ್ಲಿರುತ್ತೆ. ವರ್ಗ, ಜಾತಿ, ಧರ್ಮದ ಹೆಸರಲ್ಲಿ ಯಾವುದೇ ತಾರತಮ್ಯ ಇರೋದಿಲ್ಲ. ಶ್ರೀಮಂತ, ಬಡವ ಅನ್ನೋ ಭೇದಭಾವ ಇಲ್ಲದ ಎಲ್ಲರೂ ಸಮಾನರಾಗಿರೋ ಒಂದು ಸಮಾಜವನ್ನ ಕಟ್ಟೋದು ಇದರ ಕನಸು. ಇಲ್ಲಿ ಆಡಳಿತದಲ್ಲಿ ದುಡಿಯೋ ವರ್ಗಕ್ಕೆ, ಅಂದ್ರೆ ಕಾರ್ಮಿಕರಿಗೆ ಹೆಚ್ಚಿನ ಅಧಿಕಾರ ಇರುತ್ತೆ.
ಸರಿ, ಇಲ್ಲಿಯವರೆಗೂ ನಾವು ಮೂರು ಬೇರೆ ಬೇರೆ ರೀತಿಯ ಸರ್ಕಾರಗಳ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡ್ವಿ. ಈಗ ಇವೆಲ್ಲವನ್ನೂ ಒಟ್ಟಿಗೆ ಇಟ್ಟು ಅವುಗಳ ನಡುವಿನ ಮುಖ್ಯ ವ್ಯತ್ಯಾಸಗಳೇನು ಅಂತ ಒಂದೇ ನೋಟದಲ್ಲಿ ಹೋಲಿಕೆ ಮಾಡಿ ನೋಡೋಣ. ಹೀಗೆ ಮಾಡದೆ ಎಲ್ಲವೂ ಸ್ಪಷ್ಟವಾಗಿ ನಮ್ಮ ನೆನಪಿನಲ್ಲಿ ಉಳಿಯುತ್ತೆ.
ಈ ಟೇಬಲನ್ನ ಒಮ್ಮೆ ನೋಡಿ. ಅಧಿಕಾರ ಯಾರ ಕೈಲಿರುತ್ತೆ, ಜನರ ಹಕ್ಕುಗಳು ಹೇಗಿರುತ್ತೆ, ಎಷ್ಟು ರಾಜಕೀಯ ಪಕ್ಷಗಳಿರುತ್ತೆ ಮತ್ತು ಆರ್ಥಿಕತೆ ಹೇಗಿರುತ್ತೆ. ಈ ನಾಲ್ಕು ಮುಖ್ಯ ಪಾಯಿಂಟ್ಗಳಲ್ಲಿ ಈ ಮೂರು ವ್ಯವಸ್ಥೆಗಳು ಎಷ್ಟು ಬೇರೆ ಬೇರೆಯಾಗಿವೆ ನೋಡಿ. ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಬರೋದು ಜನರಿಂದ, ಆದರೆ ಸರ್ವಾಧಿಕಾರದಲ್ಲಿ ಅದು ಒಬ್ಬ ವ್ಯಕ್ತಿಯಲ್ಲಿರುತ್ತೆ. ಹಕ್ಕುಗಳ ವಿಷಯದಲ್ಲಿ ಪ್ರಜಾಪ್ರಭುತ್ವ ಸ್ವಾತಂತ್ರ್ಯಕ್ಕೆ ಬೆಲೆ ಕೊಟ್ರೆ ಸರ್ವಾಧಿಕಾರದಲ್ಲಿ ಹಕ್ಕುಗಳೇ ಇರೋದಿಲ್ಲ. ಸಮತಾವಾದ ಸಮಾನತೆ ಮುಖ್ಯ ಅಂದ್ರೂ ವೈಯಕ್ತಿಕ ಸ್ವಾತಂತ್ರ್ಯವನ್ನ ಕಡಿಮೆ ಮಾಡುತ್ತೆ. ಈ ಟೇಬಲ್ ಇವುಗಳ ನಡುವಿನ ವ್ಯತ್ಯಾಸವನ್ನ ಎಕ್ದಮ್ ಸ್ಪಷ್ಟವಾಗಿ ತೋರಿಸುತ್ತೆ.
ಇದೆಲ್ಲವನ್ನೂ ತಿಳಿದ ಮೇಲೆ ಈಗ ಒಂದು ಮುಖ್ಯವಾದ ಪ್ರಶ್ನೆ. ಒಂದು ದೇಶ ಚೆನ್ನಾಗಿ ಅಭಿವೃದ್ಧಿಯಾಗೋಕೆ, ಅಲ್ಲಿನ ಜನ ನಿಜವಾಗ್ಲೂ ಸಂತೋಷವಾಗಿರೋಕೆ ಈ ಮೂರರಲ್ಲಿ ಯಾವ ರೀತಿಯ ಸರ್ಕಾರ ಹೆಚ್ಚು ಸರಿ ಅಂತ ಅನ್ಸುತ್ತೆ ಮತ್ತು ಯಾಕೆ? ಇದ್ರ ಬಗ್ಗೆ ಖಂಡಿತವಾಗಿ ಯೋಚನೆ ಮಾಡಿ. ತಮ್ಮದೇ ಆದ ಒಂದು ಅಭಿಪ್ರಾಯವನ್ನ ರೂಪಿಸ್ಕೊಳ್ಳೋದು ತುಂಬಾನೇ ಮುಖ್ಯ.